ಆಮೇಲೆ ಕುದಿದು ಇದಾದಮೇಲೆ ಇದಾಕ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಕ್ಕೆ ನಿಮಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಉದ್ದೇಶ ಏನಂದರೆ, ಈ ಹುಲ್ಲೇಡಿ ಅಂತ ಗದ್ದೆ ಸಿಗುತ್ತಲ್ಲ, ಅದರದ್ದೊಂದು ರೆಸಿಪಿ ಮಾಡೋಣ ಅಂತ. ಅದು ಮಲೆನಾಡು ಭಾಗದಲ್ಲಿ ಅಚ್ಚುಮೆಚ್ಚಿನ ಪದಾರ್ಥ ಅದು. ಈಗ ಅದ್ರದ್ದು ಅಂದರೆ ಈ ಮಳೆಗಾಲ, ಈ ಗದ್ದೆ ನಾಟಿ ಟೈಮಲ್ಲೆಲ್ಲ ಅದು ಜಾಸ್ತಿ. ಈಗ ಏನಾಗಿದೆ ಅಂದರೆ, ಈಗ ಗದ್ದೆ ಮಾಡೋದೆಲ್ಲ ಕಮ್ಮಿ ಆಗಿದೆ, ಗದ್ದೆ ಎಲ್ಲ ತೋಟ ಆಗಿದೆ, ಈಗ ಸಿಗೋದೇ ಕಮ್ಮಿ ಆಗಿದೆ. ಮತ್ತು ಈ ಗದ್ದೆಗೆಲ್ಲ ಕೆಮಿಕಲ್ಲು ಹಾಕೋದ್ರಿಂದ ಸ್ವಲ್ಪ ಸಂತತಿ ಸ್ವಲ್ಪ ಕಮ್ಮಿ ಆಗಿದೆ. ಅದು ಫುಲ್ ರೆಸಿಪಿ ಹೆಂಗೆ ಮಾಡೋದು ತೋರಿಸ್ತೀನಿ ಬನ್ನಿ. ಅದು ನಾನು ಅದನ್ನು ವಾಯ್ಸ್ ಓವರ್ ಕೊಡ್ತೀನಿ. ಇನ್ನು ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈ ಏಡಿ ತಂದಮೇಲೆ ಗದ್ದೆಲಿ ಸಿಕ್ಕಿದ ಏಡಿ ಹುಲ್ಲೇಡಿ ತಂದು ನೀಟಾಗಿ ಎರಡರಿಂದ ಮೂರು ಸತಿ ತೊಳೆದು, ಈ ಸತ್ಯದ ಏಡಿ ಇರುತ್ತೆ ಅದನ್ನ ನೀಟಾಗಿ ತೆಗೆದು ಹಾಕಬೇಕು. ತೆಗೆದು ಹಾಕಿಲ್ಲ ಅಂದರೆ ಸಾರು ಕಹಿ ಆಗುತ್ತೆ. ಏಡಿ ಎಲ್ಲ ಕ್ಲೀನ್ ಆದಮೇಲೆ, ಮುಂಚೆ ಎಲ್ಲ ಕಲ್ಲಲ್ಲಿ ಕಡಿತಿದ್ರು, ಈಗ ಮಿಕ್ಸಿಲಿ ಕಡಿತಿದ್ದಾರೆ. ಅಂದರೆ ಕಲ್ಲುಗಳಿಲ್ಲ, ಹಾಗಾಗಿ ಕ್ಲೀನಾಗಿ ಕಡ್ಕೋಬೇಕು ಮಿಕ್ಸಿಲಿ.
ಬೆಳ್ಳಜ್ಜಿ ನೋಡೋಣ ಬಾಬಾ.
ಅಷ್ಟೇ ಸಾಕಾ?
ನೋಡಿ ನೋಡಿ ಬಿಳಿ ಬಟ್ಟೆನ ಈ ಥರ ಕಟ್ಕೋಬೇಕು ಕ್ಲೀನಾಗಿ ಪಾತ್ರೆಗೆ. ಒಂದು ಮಿಕ್ಸಿಲಿ ಕಡ್ದ್ಮೇಲೆ ಈ ಥರ ಬಿಳಿ ಬಟ್ಟೆ ಒಂದು ಮಾಡ್ಕೋಬೇಕು ನೀಟಾಗಿ. ಅದನ್ನ ಕರ್ದಿದ್ದ ಇದಕ್ಕೆ ಹಾಕಿ ನೀಟಾಗಿ ಕೈ ಆಡಿಸ್ತಾ ಇರಬೇಕು. ಅದು ನೀಟಾಗಿ ಇಳಿಬೇಕು. ಏಡಿ ಕರ್ದಿರೋದು ಉಂಟಲ್ಲ, ನೀಟಾಗಿ ಇಳಿಬೇಕು. ಅದರಲ್ಲಿ ಇದೆಲ್ಲ ಇರುತ್ತೆ, ಕ್ಲೀನ್ ಆಗಬೇಕು. ಅದು ಕ್ಲೀನಾಗಿ ಇಳಿದ ಮೇಲೆ ಇದು ಮಾಡ್ತಾರೆ, ಸಾಂಬಾರಿಗೆ ಹಾಕ್ತಾರೆ. ಅದು ಫಸ್ಟು ಹಿಂಗೆ ನೋಡಿ ಈ ಥರ ಕೈಲಿ ಆಡಿಸ್ತಾನೆ ಇರ್ಬೇಕು, ಹಿಂಗೆ ಕ್ಲೀನ್ ಮಾಡಿ. ನೋಡಿ, ಮಿಕ್ಸಿಲೆಲ್ಲ ಕಡ್ದು ಕಡ್ದ ಮೇಲೆ ಈ ಥರ ಬೆಂಕಿ ನೀಟಾಗಿ ಒಳ್ಳೆ ಬೆಂಕಿಲಿ ಈ ಥರ ಸಾ ತಿರ್ಸ್ತಾ ಇರಬೇಕು ಸಾರನ್ನ. ಸಾರು ಕುದಿ ಬರೋ ತನಕ ತಿರ್ಸ್ತಾ ಇರಬೇಕು. ಸಾರು ಕುದಿ ಬರೋ ತನಕ ತಿರ್ಸಲಿಲ್ಲ ಅಂದರೆ ಸಾರು ಒಡೀತದೆ. ಹಾಗಾಗಿ ಸಾರು ಕು ಈ ಥರ ತಿರ್ಸ್ತಾ ಇರಬೇಕು. ಆಮೇಲೆ ಈಗ ಏನು ಬೆರಕೆ ಹಾಕಿ ನೀವು ಕಳಲೆ ಅಥವಾ ಬೀನ್ಸ್ ಬೆರಕೆ ಹಾಕಿದರೆ ಫಸ್ಟಿಗೆ ಬೇಯಿಸಿಟ್ಕೋಬೇಕು ಕಳಲೆನ ಮತ್ತು ಅಥವಾ ಬೀನ್ಸ್ನ ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು. ಆಮೇಲೆ ಇದನ್ನ ನೋಡಿ ಕುದಿ ಬರೋ ತನಕ ತಿರ್ಸ್ತಾನೆ ಇರಬೇಕು. ನೋಡ್ತೀರಿ ಹಾಗೆ. ನೋಡಿ, ನಮ್ಮನೇಲಿ ಕಳಲೆ ಬೆರಕೆ ಮಾಡ್ಯಾರೆ ಏಡಿ ಸಾರಿಗೆ. ರೊಟ್ಟಿ ಜೊತೆ ತಿಂತಿದ್ರೆ ಆ ಮಜನೇ ಬೇರೆ. ಕಳಲೆ ಇದು ಏಡಿ ಸಾರಿಗೆ ರೊಟ್ಟಿ ಹೇಳಿ ಮಾಡಿಸಿದ್ದು. ಇಲ್ಲಿಗೆ ಲಾಗ್ ಎಂಡ್ ಮಾಡ್ತೀನಿ. Thank you for watching.